Hi friends, welcome to my channel. ನಾನಿವತ್ತು ಚಾಮರಾಜನಗರ ಡಿಸ್ಟಿಕ್ಕು ಎಳಮೆಲೆ ಗ್ರಾಮ, ಹಾನೂರು ತಾಲೂಕು, ಮಾದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ಹೈವೇಯಿಂದ ಇಲ್ಲಿಗೆ ಕೇವಲ ಇನ್ನೂರು ಮೀಟ್ರ್ ಮಾತ್ರ ಆಗುತ್ತೆ ಈ ಜಮೀನಿಗೆ. ಇನ್ನು ಅಲ್ಲಿಂದ ತಾರು ಅಟ್ಯಾಚ್ ಇರುವಂಥ ಜಮೀನು. ಇನ್ನು ಈ ಜಮೀನಿಗೆ ಏನೆಲ್ಲ ಯೂಸ್ ಮಾಡ್ಕೋಬೋದು, ನೀರಿನ ಸ್ಥಿತಿ ಹೇಗಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನನ್ನ ನಂಬರ್ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ನೋಡು ನೋಡಿ ಕಾಣಿಸ್ತಾ ಇದೆ, ಇದು ನಿಮಗೆ ಇಪ್ಪತ್ತ್ಮೂರು ಗುಂಟೆ ಇರುವಂಥ ಜಮೀನು. ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕಿದ್ದಾರೆ. ಈಗಾಗಲೇ ಮೆಕ್ಕೆಜೋಳ ಬೆಳೆ ಬರುವ ಹಂತದಲ್ಲಿದೆ. ಇದು ಇಪ್ಪತ್ತ್ಮೂರು ಗುಂಟೆ ಇರುವಂಥ ಜಮೀನು.
ಇಲ್ಲಿ ಬಿಡಿ ಸರ್.
ಜೊತೆಗೆ ಇದು ಇಲ್ಲಿಂದ ವಿಲೇಜ್ಗೆ ಐವತ್ತು ಮೀಟರ್ ಮಾತ್ರ ಆಗುತ್ತೆ. ಜೊತೆಗೆ ಇದು ಮಾದೇಶ್ವರನ ಬೆಟ್ಟಕ್ಕೆ ಹೋಗುವ ಹೈವೇಯಿಂದ ಇನ್ನೂರು ಮೀಟರ್ ಆಗ್ತಾ ಇರೋದ್ರಿಂದ ಇದು ಸ್ವಲ್ಪ ಲ್ಯಾಂಡ್ ರೇಟ್ ಜಾಸ್ತಿ. ಜೊತೆಗೆ ಈ ಲ್ಯಾಂಡಿನ ಸುತ್ತಮುತ್ತ ಅಂದರೆ ಒಂದು ಐವತ್ತು ಮೀಟ್ರ್ ಅಥವಾ ನೂರು ಮೀಟ್ರ್ ಅಂತರದಲ್ಲಿ ಕೆಲವು ಚಿತ್ರನಟರ, ಚಲನಚಿತ್ರ ನಟರ ಫಾರ್ಮ್ ಹೌಸ್ಗಳಿವೆ.
ಝೂಮ್ ಮಾಡಿರ್ತೀನಲ್ಲ.
ಝೂಮ್ ಮಾಡಿರ್ತೀನಲ್ಲ.
ನೋಡಿ, ನಿಮಗೆ ಕಾಣಿಸ್ತಾ ಇದೆ ವಿಲೇಜ್. ಅದು ವಿಲೇಜ್ ತುಂಬ ಲೊಕೇಶನ್ ತುಂಬ ಚೆನ್ನಾಗಿದೆ. ವಿಲೇಜ್ ಪಕ್ಕನೇ ಇರೋದು. ನಿಮಗೆ ವಿಲೇಜ್ಗೆ ಒಂದು ಐವತ್ತು
ಏನೋ ಸ್ವಲ್ಪ ಡೀಟೇಲ್ಸ್ ನಾನೇನಾರು
ಏನೋ ಸ್ವಲ್ಪ
ಮೀಟ್ರ್
ಮರ್ತೋಗಿದ್ದೆ
ಡೀಟೇಲ್ಸ್ ನಾನೇನಾದ್ರು ಮರ್ತೋಗಿದ್ದೆ ಸರ್.
ಆಗಬಹುದು, ಅಷ್ಟು ಬಿಟ್ಟರೆ
ನಮ್ಮ ತಂದೆ ತಾಯಿಗೆ ಹೇಳಿಸ್ತೀನಿ.
ನಮ್ಮ ತಂದೆ ತಾಯಿಗೆ ಹೇಳಿ.
ಬೇರೆ ಏನು ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ. ಜೊತೆಗೆ ಇಲ್ಲೆಲ್ಲ ಸುತ್ತಲೂ ಕೂಡ ನಿಮಗೆ ಚಲನಚಿತ್ರ ನಟರು. ಜೊತೆಗೆ ನಿಮ್ಗೆ ಇನ್ನೊಂದು, ಇದನ್ನು ಕಮರ್ಷಿಯಲ್ ಲ್ಯಾಂಡಾಗಿ ಯೂಸ್ ಮಾಡ್ಕೊಬೋದು ಅನ್ನೋದಕ್ಕೆ ಇಲ್ಲಿಂದ ಐವತ್ತು ಮೀಟ್ರ್ ಅಂತರದಲ್ಲಿ ಒಂದು ರೆಸಾರ್ಟ್ ಇದೆ. ಜೊತೆಗೆ ನೀವಿಲ್ಲಿ ಒಂದು ರೆಸಾರ್ಟು ಅಥವಾ ಹೋಟ್ಲು, ಇನ್ನು ಕಮರ್ಷಿಯಲ್ ಲ್ಯಾಂಡಾಗಿ ಜೊತೆಗೆ ಚಿಕ್ಕದಾಗಿ ಫಾರ್ಮ್ ಹೌಸ್ ಇಪ್ಪತ್ತ್ಮೂರು ಗುಂಟೆ ಇರೋದ್ರಿಂದ ಜೊತೆಗೆ ಇಪ್ಪತ್ತ್ಮೂರು ಗುಂಟೆ ಜೊತೆಗೆ ಒಂದು ಮೂರು ಗುಂಟೆ ಖರಾಬ್ ಸಿಗುತ್ತೆ ನಿಮಗೆ. ಟೋಟ್ಲು ಇಪ್ಪತ್ತಾರು ಗುಂಟೆ ಆಗುತ್ತೆ. ಒಂದು ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡ್ಕೊಬೋದು. ನೋಡಿ, ಸುತ್ತಲೂ ಕೂಡ ವಿಲೇಜು, ಟ್ಯಾಂಕು ಎಲ್ಲ ಕಾಣಿಸ್ತಾ ಇದೆ. ಜೊತೆಗೆ ನಿಮಗೆ ಇಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಯಾವ್ದು ಅಂದರೆ ಈ ಜಮೀನಿಗೆ ಬೋರಿಲ್ಲ ಅಷ್ಟೇ, ಪಕ್ಕದವರ ಬೋರಿಂದ ಅವರೇ ಮೆಕ್ಕೆಜೋಳ ಹಾಕ್ಕೊಂಡಿದ್ದಾರೆ. ನೀವು ಬೋರ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನೀರಿಂದ ಏನು ಸಮಸ್ಯೆ ಇಲ್ಲ. ಆದ್ದರಿಂದನೇ ಈ ಜಮೀನಿಗೆ ಒಂದು ಐವತ್ತು ಮೀಟ್ರ್ ನೂರು ಮೀಟ್ರ್ ಅಂತರದಲ್ಲಿ ಚಲನಚಿತ್ರ ನಟರ ಫಾರ್ಮ್ ಹೌಸ್ಗಳಿವೆ. ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಜಮೀನಿನ ಪಕ್ಕ ಒಂದು ಕಾಲುವೆ ಹೋಗಿದೆ, ನೀರಿನ ಕಾಲುವೆ. ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಕೂಡ ಚೆನ್ನಾಗಿದೆ. ನೀವು ಅಂದರೆ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಬೇಕಂತೇನಿಲ್ಲ, ಮಹದೇಶ್ವರನ ಬೆಟ್ಟಕ್ಕೆ ಹೋಗುವ ಹೈವೇಯಿಂದ ಕೇವಲ ಇನ್ನೂರು ಮೀಟರ್ ಆಗೋದ್ರಿಂದ ಇದು ಕಮರ್ಷಿಯಲ್ ಲ್ಯಾಂಡ್ಗೆ ಒತ್ತು ಜಾಸ್ತಿ ಕೊಡ್ತಾರೆ. ರೆಸಾರ್ಟು, ಹೋಟ್ಲು, ಇನ್ನೊಂದು ಮತ್ತೊಂದು ಯಾವುದಾದ್ರೂ ಉಪಯೋಗ ಮಾಡ್ಕೋಬೋದು. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜನರಲ್ ಪ್ರಾಪರ್ಟಿ ನೀವು ಒಂದು ಸಾರಿ ಸ್ಪಾಟ್ ವಿಸಿಟ್ ಕೊಡಿ. ಯಾವುದೇ ತಾಲೂಕು, ಯಾವುದೇ ಡಿಸ್ಟಿಕ್ಕಿಂದ ಆಗಲಿ, ಓನರ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತೊಗೋಬೋದು. ಯಾಕೆಂದರೆ ನಾನು ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು ಹೊರತುಪಡಿಸಿ ಯಾವುದೇ ಡಿಸ್ಟಿಕ್ಕಿಂದ ಬಂದರೂ ಕೂಡ ಜಮೀನು ಮಾರಾಟಕ್ಕೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅವರ ನಂಬರು, ಲೊಕೇಶನ್ನು ಹಾಕುವಂಥ ಪ್ರಯತ್ನ ಮಾಡಿರ್ತೀನಿ. ನೀವು ಒಂದ್ಸರಿ ಚೆಕ್ ಮಾಡ್ಕೋಬೋದು. ನೋಡಿ, ನೀರಿನ ಸ್ಥಿತಿ ಸಮಸ್ಯೆ ಇಲ್ಲ. ಜೊತೆಗೆ ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ತಾರ್ ರೋಡ್ ತೋರಿಸಿದ್ದೀನಿ. ತಾರ್ ರೋಡಿನ ಸಮಸ್ಯೆ ಇಲ್ಲ, ರೋಡಿನ ಸಮಸ್ಯೆ ಇಲ್ಲ, ನೀರಿನ ಸ್ಥಿತಿ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ ಜೊತೆಗೆ ಕಮರ್ಷಿಯಲ್ ಲ್ಯಾಂಡ್ ಇದು ಇಪ್ಪತ್ತ್ಮೂರು ಗುಂಟೆ ಇರುವಂಥದ್ದು, ಜೊತೆಗೆ ಮೂರು ಗುಂಟೆ ಎಕ್ಸ್ಟ್ರಾ ಸಿಗುವಂಥದ್ದು. ಇನ್ನು ಎಲ್ಲ ವಿಚಾರವನ್ನು ನಾನು ಹೇಳಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಯಾವಾದರೂ ಕೆಲವೊಂದು ವಿಚಾರಗಳನ್ನು ಬಿಟ್ಟಿದ್ದರೆ ಅಂಥವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಅಳವಡಿಸಿಕೊಂಡು ವಿಡಿಯೋದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಈಗ ಕೊನೆಯದಾಗಿ ಈ ವಿಡಿಯೋಗೆ ಒಂದು ಎಕರೆ ಇಲ್ಲ, ಇಪ್ಪತ್ತ್ಮೂರು ಗುಂಟೆ ಇರೋದ್ರಿಂದ ಟೋಟಲ್ ಆಗಿ ನಲವತ್ತೆಂಟು ಲಕ್ಷ ಹೇಳ್ತಾರೆ. ಯಾಕೆಂದರೆ ಇದು ಕಮರ್ಷಿಯಲ್ ಲ್ಯಾಂಡ್ ಆಗಿರೋದ್ರಿಂದ ನಲವತ್ತೆಂಟು ಲಕ್ಷ ಹೇಳ್ತಾರೆ. ಬಾವಿ ಇದೆ ನೋಡ್ರಿ ಈ ಜಮೀನಿಗೆ.
ಪೈಪ್ ಹಾಕ್ಸ್ಕೊಂಡ್ರೆ ಯಾಕಾಗಲ್ಲ.
ನಲವತ್ತೆಂಟು ಲಕ್ಷ ನೆಗೆಷಬಲ್ ಇದೆ. ನೀವು ಕುತ್ಕೊಂಡು ಓನರ್ ಹತ್ರ ಡೈರೆಕ್ಟ್ ನೀವೇ ಮಾತಾಡ್ಬೋದು. ನೀವು ಕೇಳ್ಬೋದು, ಕೆಲವೊಬ್ಬರು ರೇಟ್ ಹಾಕ್ತಾರೆ, ಸರ್ ರೇಟ್ ಜಾಸ್ತಿ ಆಯಿತು, ರೇಟ್ ಜಾಸ್ತಿ ಆಯಿತು ಅಂತ. ನೇರವಾಗಿ ಅಲ್ಲಿ ಲೊಕೇಶನ್ಗೆ ಭೇಟಿ ಕೊಡಿ, ಯಾವೆಲ್ಲ ಉಪಯೋಗಕ್ಕೆ ಬರುತ್ತೆ ಇದು ಜಮೀನು ಅನ್ನೋದನ್ನು ಯೋಚನೆ ಮಾಡಿ, ಅಲ್ಲಿ ಸುತ್ತಲೂ ಕೂಡ ರೇಟನ್ನು ತಿಳ್ಕೊಳ್ಳಿ. ಅದಾದ ಮೇಲೆ ಓನರ್ ಹತ್ರ ಸೀಟಿಂಗ್ ಅಂದರೆ ವ್ಯವಹಾರವನ್ನು ನಡೆಸಿ ಅಂತ ಹೇಳ್ತಾ, ಜೊತೆಗೆ ಬೆಂಗಳೂರಿಂದ ಇಲ್ಲಿಗೆ ಕೇವಲ ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಚಾಮರಾಜನಗರ ಅಂದರೆ ಮಹದೇಶ್ವರನ ಬೆಟ್ಟದಿಂದ ಈ ಜಾಗಕ್ಕೆ ನಲವತ್ತು ಕಿಲೋಮೀಟರ್ ಆಗುತ್ತೆ. ಇನ್ನು ವಿಲೇಜಿಂದ ನೂರು ಮೀಟರ್ ಆಗುತ್ತೆ. ಇನ್ನು ತಾಲೂಕಿಂದ ಕೇವಲ ನಾಲ್ಕೇ ಕಿಲೋಮೀಟರ್ ಆಗುತ್ತೆ ಆನೂರು ತಾಲೂಕಿಂದ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಕೆಲವೊಂದು ಇಪ್ಪತ್ತ್ಮೂರು ಗುಂಟೆ ಬೇಕು ನನಗೆ ಆ ಥರ ಅನ್ನೋರಿಗೆ ಈ ಜಮೀನು ಸೂಕ್ತ, ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.